ಪ್ರಣಾಮಗಳು Vishwaplus TV ವೀಕ್ಷಕರಿಗೆ. ಯಾರು ಈ ಗಣೇಶ್ವರ ಶಾಸ್ತ್ರಿ? ಪ್ರಧಾನಿ ನರೇಂದ್ರ ಮೋದಿಯವರು ವಾರಾಣಸಿಯಲ್ಲಿ ಮಂಗಳವಾರ ನಾಮಪತ್ರ ಸಲ್ಲಿಸಿದ ಸಂದರ್ಭದಲ್ಲಿ ಈ ಪಂಡಿತ್ ಗಣೇಶ್ವರ ಶಾಸ್ತ್ರಿ ಮೋದಿಯವರ ಜೊತೆಗೆ ಏಕೆ ಇದ್ರು? ಹೀಗೆ ಸಾಲು ಸಾಲು ಆಲೋಚನೆ ನಮ್ಮೆಲ್ಲರ ಮನಸ್ಸಿನಲ್ಲಿ ಹರಿದಾಡಿದೆ. ಅಂಥ ಪಂಡಿತ್ ಗಣೇಶ್ವರ ಶಾಸ್ತ್ರಿಯವರನ್ನ ತಿಳಿದುಕೊಳ್ಳೋಣ ಈ ವ್ಯಕ್ತಿ ಚಿತ್ರದ ಕಥೆಯಿಂದ. ಈ ಪಂಡಿತ್ ಗಣೇಶ್ವರ ಶಾಸ್ತ್ರಿಗಳ ಪರಿವಾರದವರು ನೂರಾರು ವರ್ಷಗಳ ಹಿಂದೆ ಭಾರತದ ದಕ್ಷಿಣದಿಂದ ಉತ್ತರಕ್ಕೆ ವಲಸೆ ಬಂದ ಸನಾತನಿಗಳು. ಇವರ ಪೂರ್ವಜರು ಕಾಶಿ ಅರ್ಥಾತ್ ವಾರಣಾಸಿಯ ಗಂಗಾ ನದಿ ತಟದ ರಾಮ್ಘಾಟ್ ಪ್ರದೇಶದಲ್ಲಿ ನೆಲೆ ನಿಂತಿದ್ದವರು. ಇವರ ಮೂಲ ತಮಿಳುನಾಡು. ನಮ್ಮ ಕರ್ನಾಟಕದ ಶಿವಮೊಗ್ಗೆಯ ಕೂಡಲಿ ಶೃಂಗೇರಿ ಸಂಸ್ಥಾನದ ಜೊತೆಗೆ ಅವಿನಾಭಾವ ನಂಟು ಹೊಂದಿದವರು ಈ ಶಾಸ್ತ್ರಿಗಳು. ಇಂಥ ಪಂಡಿತ್ ಗಣೇಶ್ವರ ಶಾಸ್ತ್ರಿ ಕಾಶಿಯಲ್ಲಿ ಜನಿಸಿದ್ದಾರೆ. ಇವರ ಹಿರಿಯ ಸಹೋದರ ವಿದ್ವಾನ್ ವಿಶ್ವೇಶ್ವರ ಶಾಸ್ತ್ರಿ ಕೂಡ ಇದೇ ಕಾಶಿಯಲ್ಲಿ ವಾಸವಿದ್ದಾರೆ. ಈ ಶಾಸ್ತ್ರಿ ಪರಿವಾರದ ಅಳಿಸಲಾಗದ ಸಂಪತ್ತೇ ವಿದ್ಯೆ ಹಾಗೂ ಆ ಮೂಲಕ ಅಮೂಲ್ಯವಾದ ಜ್ಞಾನ. ಅಂಥ ಜ್ಞಾನದ ಪ್ರಸಾರವೇ ಈ ಪರಿವಾರದ ಶ್ರೇಷ್ಠ ದೇಶ ಸೇವೆ. ಇವರ ಹೆಸರಿಗೆ ಉಪನಾಮ ದ್ರಾವಿಡ್ ಎಂದಿರುವುದೇ ಗಣೇಶ್ವರರ ಪೂರ್ವಜರು ದಕ್ಷಿಣದವರು ಎಂಬುದನ್ನು ಖಚಿತಪಡಿಸುತ್ತದೆ. ವಿದ್ವಾಂಸ ರಾಜೇಶ್ವರ ಶಾಸ್ತ್ರಿ ದ್ರಾವಿಡರ ಎರಡನೇ ಸಂತಾನವೇ ಈ ಗಣೇಶ್ವರರು. ಇವರು ಈಗಲೂ ಕಾಶಿಯಲ್ಲೇ ನೆಲೆ ನಿಂತಿದ್ದಾರೆ. ಧರ್ಮ ಪ್ರಚಾರ ಹಾಗೂ ಧರ್ಮ ಬೋಧನೆಗೆ ಇವರು ತಮ್ಮನ್ನು ಸಮರ್ಪಿಸಿಕೊಂಡಿದ್ದಾರೆ. ಜ್ಯೋತಿಷ್ಯ ಮತ್ತು ಆಯುರ್ವೇದದ ಬಗ್ಗೆ ಅಪಾರ ಅಧ್ಯಯನ ಮಾಡಿರುವ ಇವರು ಜನರಿಗೆ ಸನಾತನದ ಬಗ್ಗೆ ಮಾರ್ಗದರ್ಶನ ನೀಡ್ತಾ ಇರ್ತಾರೆ. ಅಯೋಧ್ಯೆ ರಾಮ ಮಂದಿರದಲ್ಲಿ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾನೆಗೆ ಇದೇ ಗಣೇಶ್ವರ ಶಾಸ್ತ್ರಿಯವರು ನಿರ್ಧರಿಸಿಕೊಟ್ಟ ಎಂಬತ್ನಾಲ್ಕು ಸೆಕೆಂಡುಗಳ ಅಮೃತ ಘಳಿಗೆಯಲ್ಲೇ ನೆರವೇರಿಸಲಾಗಿತ್ತು. ಈ ಶಾಸ್ತ್ರಿಗಳು ನಿರ್ಧರಿಸಿಕೊಟ್ಟ ಘಳಿಗೆಯಂತೆ ಅಂದು ರಾಮ ಮಂದಿರದ ನಿರ್ಮಾಣಕ್ಕೂ ಅಡಿಪಾಯವೂ ಹಾಕಲಾಗಿತ್ತು ಎಂಬುದು ಇಲ್ಲಿ ಸ್ಮರಣೀಯ. ಈ ಸನಾತನಿ ವಿದ್ವಾಂಸರು ವಾರಣಾಸಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಲೋಕಸಭೆಗೆ ಮೂರನೇ ಬಾರಿ ಆಯ್ಕೆ ಬಯಸಿ ನಾಮಪತ್ರ ಸಲ್ಲಿಸುವಾಗ ಮೋದಿಯವರ ಬಲಭಾಗದಲ್ಲೇ ಜೊತೆಗಿದ್ದರು. ಮೋದಿ ನಾಮಪತ್ರಕ್ಕೆ ಸಹಿ ಹಾಕಿದ ನಾಲ್ಕು ಜನ ಅನುಮೋದಕ ಸೂಚಕರಲ್ಲಿ ಈ ಗಣೇಶ್ವರ ಶಾಸ್ತ್ರಿಗಳು ಮೊದಲಿಗರು. ಇವರು ಮೋದಿಯವರ ನಾಮಪತ್ರಕ್ಕೆ ಸೂಚಕರಾಗಿ ಹಸ್ತಾಕ್ಷರವನ್ನು ಹಾಕಿದ್ದಾರೆ. ಈ ವಿದ್ವಾಂಸರು ಮೋದಿ ನಾಮಪತ್ರ ಸಲ್ಲಿಸುವ ಅಷ್ಟೂ ಪ್ರಕ್ರಿಯೆ ಮುಗಿಯುವ ತನಕ ಅವರ ಪಕ್ಕದಲ್ಲೇ ಆಸೀನರಾಗಿದ್ದರು. ನಡು ನಡುವೆ ಮೋದಿ ಹಾಗೂ ಶಾಸ್ತ್ರಿಗಳು ಸಂಭಾಷಣೆಯಲ್ಲಿ ಜಾರಿದ ದೃಶ್ಯ ದೇಶ ವಿದೇಶದ ನಾಗರಿಕರ ಗಮನ ಸೆಳೆಯಿತು. ಪಂಡಿತ್ ಗಣೇಶ್ವರ ಶಾಸ್ತ್ರಿಗಳನ್ನು ನಾಮಪತ್ರದ ಅನುಮೋದನೆಗೆ ಮೊದಲಿಗರನ್ನಾಗಿ ಆಯ್ಕೆ ಮಾಡಿಕೊಂಡದ್ದರ ಹಿಂದೆ ರಾಷ್ಟ್ರಪರ ಸಾತ್ವಿಕ ಹಾಗೂ ಶ್ರದ್ಧೆಯ ಪ್ರಧಾನ ಸೇವಕನ ಸಂಕಲ್ಪವಿದೆ ಎಂಬ ವಿಚಾರ ಈಗ ಎಲ್ಲೆಲ್ಲೂ ಚರ್ಚೆಗೆ ಗ್ರಾಸವಾಗಿದೆ. ನೋಡಿ, ನಿಮಗೆಲ್ಲ ತಿಳಿದೇ ಇದೆ, ನಾವು ಭಾರತೀಯರು ಕೈಗೊಳ್ಳುವ ಪ್ರತಿಯೊಂದು ಹೊಸ ಕೆಲಸ ಕಾರ್ಯಗಳಿಗೆ ಮೊದಲು ಶ್ರದ್ಧೆಯಿಂದ ಪ್ರಾರ್ಥಿಸುವುದು ಪ್ರಥಮ ದೇವರು ಗಣಪತಿಗೆ. ಅಂಥ ವಿಘ್ನ ವಿನಾಶಕನ ಹೆಸರೇ ಇರುವ ವಿದ್ವಾನ್ ಪಂಡಿತ್ ಗಣೇಶ್ವರ ಶಾಸ್ತ್ರಿ ಮೋದಿ ಜೊತೆಗಿರುವುದು ಹದಿನೆಂಟನೇ ಲೋಕಸಭೆಯಲ್ಲಿ ಎನ್ ಡಿ ಎ ಟೀಮ್ ಮೋದಿ ಘೋಷಣೆಯ ಸಂಕಲ್ಪದಂತೆ ಅಬ್ ಕಿ ಬಾರ್ ಚಾರ್ ಸೋ ಪಾರ್ ಗುರಿ ತಲುಪಲು ಎಷ್ಟು ಪ್ಲಸ್ ಆಗುತ್ತೆ ಎಂಬುದು ಈಗ ದೇಶವಾಸಿಗಳಲ್ಲಿ ಕುತೂಹಲ ಉಂಟು ಮಾಡಿದರೆ, ನಮೋ ವಿರೋಧಿಗಳಿಗೆ ನಡುಕ ಹುಟ್ಟಿಸಿದೆ. Bureau report, Vishwaplus TV.